ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ಇವತ್ತಿಂದ ಮಳೆಗೆ ಸ್ವಲ್ಪ ಬ್ರೇಕ್ ಇರೋ ಥರ ಅನಿಸ್ತಾ ಇದೆ. ಅದಕ್ಕೋಸ್ಕರ ಬೋರ್ಡೋ ಸ್ಪ್ರೇ ಶುರು ಮಾಡಬೇಕಿನ್ನ. ಮೊದಲ ಸ್ಪ್ರೇ ಕೊಟ್ಟು 28 ದಿನಗಳಾಗೋಯ್ತು. ಹಾಗೆಯೇ ಒಂದು ಮರದಲ್ಲಿ ಕೊಳೆ ರೋಗ ಕಾಣಿಸ್ಕೊಂಡಿದೆ. ಅದಕ್ಕೋಸ್ಕರ ಅದಕ್ಕೆ ಫಸ್ಟ್ ಸ್ಪ್ರೇ ಮಾಡಿ ಉಳಿದಿರೋ ಮರಗಳಿಗೆ ಸ್ಪ್ರೇ ಮಾಡಬೇಕು. ಮೋಸ್ಟ್ಲಿ ಅದು ಫಸ್ಟ್ ಸ್ಪ್ರೇ ಕೊಡುವಾಗ ನೀಟಾಗಿ ಬಿದ್ದಿಲ್ಲ ಅನಿಸುತ್ತೆ, ಅದಕ್ಕೋಸ್ಕರ ಕೊಳೆ ರೋಗ ಶುರುವಾಗಿದೆ. ಹಾಗೆಯೇ ಇನ್ನಂತೂ ಕಂಟಿನ್ಯೂಸ್ ಆಗಿ ಮಳೆ ಖಂಡಿತವಾಗ್ಲೂ ಬರುತ್ತೆ. ಅದಕ್ಕೋಸ್ಕರ ಇನ್ನು ಬಿಸಿಲಿಗಂತ ಕಾಯೋದಿಲ್ಲ, ಮಳೆ ಕಡಿಮೆ ಇದ್ದಾಗ ಸ್ಪ್ರೇ ಮಾಡೋದಕ್ಕೆ ಶುರು ಮಾಡೋದು. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ತಡ ಮಾಡದೆ ಶುರು ಮಾಡೋಣ. ಹಾಗೆಯೇ ನಮ್ಮ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಇವತ್ತಿನ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ.
ಸ್ವಲ್ಪ ನರ್ಸರಿ ಕೆಲಸ ಇತ್ತು, ಅದನ್ನ ಕಂಪ್ಲೀಟ್ ಮಾಡೋದಕ್ಕಂತ ಬಂದಿದ್ದೀನಿ. ಹಾಗೇನೇ ಒಂದು ತಿಂಗಳ ಹಿಂದೆ ಗ್ರಾಫ್ಟ್ ಮಾಡಿರೋ ಕಾಳು ಮೆಣಸಿನ ಗಿಡಗಳು ಇವಾಗ ಚೆನ್ನಾಗಿ ಚಿಗುರ್ಕೊಳ್ಳೋದಕ್ಕೆ ಶುರುವಾಗಿದೆ. ಹಾಗೇನೇ ಆಲ್ರೆಡಿ ಪ್ರೀ ಬುಕ್ಕಿಂಗ್ ಮಾಡಿರೋರಿಗೆ ಗಿಡಗಳನ್ನ ಕೊಡೋದಿತ್ತು, ಅದಕ್ಕೋಸ್ಕರ ಚೆನ್ನಾಗಿ ಬಂದಿರೋ ಗಿಡಗಳನ್ನ ಸಪ್ರೇಟ್ ಆಗಿ ಇಡ್ತಾ ಇದ್ದೀನಿ. ಕಳೆದ 3 ವಾರಗಳಿಂದ ಕರಾವಳಿಯಲ್ಲಿ ಎಡೆಬಿಡದೆ ಮಳೆ ಆಗ್ತಾ ಇದೆ. ಅಂತ ಟೈಮಲ್ಲಿ ಗ್ರಾಫ್ಟಿಂಗ್ ಕೆಲಸವನ್ನ ಒಂದು ಬಾರಿಗೆ ನಿಲ್ಲಿಸಿದ್ದೆ. ಏನಕ್ಕೆ ಅಂತ ಹೇಳಿದ್ರೆ ಇಂಥ ಟೈಮಲ್ಲಿ ಗ್ರಾಫ್ಟಿಂಗ್ ಮಾಡಿದ್ರೆ ಸಕ್ಸಸ್ ರೇಟ್ ತುಂಬಾನೇ ಕಡಿಮೆ ಇರುತ್ತೆ. ಅದ್ರ ಜೊತೆ ಸಕ್ಸಸ್ ಆಗಿರೋ ಬಡ್ ಕೂಡ ಅಷ್ಟೇ ಚಿಗುರ್ಕೊಳ್ಳೋದು ತುಂಬಾನೇ ಸ್ಲೋ ಇರುತ್ತೆ, ಗ್ರೋತ್ ಕೂಡ ತುಂಬಾನೇ ಸ್ಲೋ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬಿಸಿಲು ಬರೋ ತನಕ ಕಾಯೋಣ ಅಂತ ವೇಟ್ ಮಾಡ್ತಾ ಇದ್ದೀನಿ. ಹಾಗೇನೇ 3 ವಾರಗಳ ಹಿಂದೆ ಸ್ವಲ್ಪ ಗ್ರಾಫ್ಟಿಂಗ್ ಮಾಡಿರೋದಿತ್ತು, ಅದು ಇವಾಗ ನೋಡಿ ಚಿಗುರ್ಕೊಂಡು ಬಡ್ ಬರೋದಕ್ಕೆ ಶುರುವಾಗಿದೆ. ಬಟ್ ಗ್ರೋತ್ ಅಂತೂ ತುಂಬಾನೇ ಸ್ಲೋ ಇದೆ ಮಳೆಗಾಲದಲ್ಲಿ. ಬೇಸಿಗೆನಲ್ಲಾದ್ರೆ ಅರೌಂಡ್ 7ರಿಂದ 8 ದಿನಗಳಲ್ಲಿ ಚಿಗುರುಗಳು ಬರೋದಕ್ಕೆ ಶುರುವಾಗುತ್ತೆ. ಇವಾಗ ಒಂದು 12ರಿಂದ 15 ದಿನಗಳ ಕಾಲ ಟೈಮ್ ಬೇಕಾಗುತ್ತೆ. ಅಷ್ಟೆಲ್ಲ ಕೆಲಸ ಆಗಿ ಇವಾಗ ಬೋರ್ಡೋ ಸ್ಪ್ರೇ ಮಾಡೋದಕ್ಕೋಸ್ಕರ ಬೇಕಾಗಿರೋ ತಯಾರಿನೆಲ್ಲ ಮಾಡ್ಕೊತಾ ಇದೀವಿ. ಇವಾಗ ಕಂಟಿನ್ಯೂಸ್ ಆಗಿ ಬಿಸಿಲಂತೂ ಖಂಡಿತವಾಗ್ಲೂ ಇಲ್ಲ, ಅವಾಗ ಅವಾಗ ಮಳೆ ಬರ್ತಾ ಇದೆ. ಅದಕ್ಕೋಸ್ಕರ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದೀವಿ. ಒಂದು ಮರದಲ್ಲಿ ಆಲ್ರೆಡಿ ಕೊಳೆ ರೋಗದ ಲಕ್ಷಣಗಳು ಕಾಣಿಸ್ಕೊಂತಾ ಇದೆ. ಅದಕ್ಕೋಸ್ಕರ ಆ ಮರಕ್ಕೆ ಮಾತ್ರ ಬ್ಲೈಟೆಕ್ಸ್ ಅನ್ನ ಸ್ಪ್ರೇ ಮಾಡೋಣ ಅಂತ ಅನ್ಕೋತಾ ಇದೀನಿ. ಏನಕ್ಕೆ ಅಂತ ಹೇಳಿದ್ರೆ ಬೋರ್ಡೋ ಸ್ಪ್ರೇ ಮಾಡಿದ್ರೆ ಅಟ್ಲೀಸ್ಟ್ 2 ಗಂಟೆಗಳ ಕಾಲ ಆದ್ರೂ ಚೆನ್ನಾಗಿ ಒಣಗ್ಬೇಕು, ಇಲ್ಲ ಅಂದ್ರೆ ಸ್ಪ್ರೇ ಕೊಟ್ಟಿರೋದು ಕೂಡ ಹೆಲ್ಪ್ ಆಗಲ್ಲ. ಕಳೆದ ವರ್ಷನೂ ಅಷ್ಟೇ ಇದೇ ತರ ಸಿಚುವೇಶನ್ ಇತ್ತು. ಅದಕ್ಕೋಸ್ಕರ ಕೊಳೆ ರೋಗ ಬಂದಿರೋ ಮರಗಳಿಗೆ ಬ್ಲೈಟೆಕ್ಸ್ ಅನ್ನ ಸ್ಪ್ರೇ ಮಾಡಿದ್ರೆ ಇಮಿಡಿಯೇಟ್ ಆಗಿ ಅದು ಎಫೆಕ್ಟ್ ಆಗುತ್ತೆ, ಅಂದ್ರೆ ಅಡಿಕೆ ಬೀಳೋದು ಕಂಟ್ರೋಲ್ಗೆ ಬರುತ್ತೆ. ಅದಕ್ಕೋಸ್ಕರ ಕೊಳೆ ರೋಗ ಬಂದಿರೋ ಮರಕ್ಕೆ ಮಾತ್ರ ಬ್ಲೈಟೆಕ್ಸ್ ಅನ್ನ ಸ್ಪ್ರೇ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಹಾಗೇನೆ ನೋಡಿ ಇಲ್ಲಿ ಬುಡದಲ್ಲಿ ಕಾಣಿಸ್ಬೋದು, 8ರಿಂದ 10 ಅಡಿಕೆಗಳು ಇವಾಗ ಕೊಳೆ ರೋಗಕ್ಕೆ ಬಿದ್ದಿರೋದು ಕಾಣಿಸ್ತಾ ಇದೆ. ಸೊ ಇಮಿಡಿಯೇಟ್ ಆಗಿ ಸ್ಪ್ರೇ ಕೊಟ್ಟಿಲ್ಲ ಅಂದ್ರೆ ಅದು ಬೇರೆ ಮರಗಳಿಗೆ ಸ್ಪ್ರೆಡ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ಅರೌಂಡ್ ಒಂದು 50 ಗ್ರಾಮ್ ಆಗುವಷ್ಟು ಬ್ಲೈಟೆಕ್ಸ್ ಅನ್ನ ಇವಾಗ 20 ಲೀಟರ್ನ ನೀರಲ್ಲಿ ಇವಾಗ ಡೈಲ್ಯೂಟ್ ಮಾಡಿದ್ದೀನಿ ಇಲ್ಲಿ. ಇದು ಕೇವಲ ಕೊಳೆ ರೋಗ ಬಂದಿರೋ ಮರಕ್ಕೆ ಹಾಗೇನೆ ಅದರ ಅಕ್ಕಪಕ್ಕ ಇರೋ 2 ಮರಗಳಿಗೆ ಸ್ಪ್ರೇ ಮಾಡೋದಕ್ಕೆ ಮಾತ್ರ. ಹಾಗೇನೆ ಹೊಸದಾಗಿ ಒಂದು ಪಂಪ್ ತರಿಸ್ತೀನಿ ಅಂತ ಲಾಸ್ಟ್ ಬ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ. ನಾನು ಟೂಲ್ಸ್ ವಿಲ್ಲಾದಲ್ಲಿ ಆರ್ಡರ್ ಮಾಡಿದ್ದೆ, ಬಟ್ ಅವರು ಪ್ಯಾಕಿಂಗ್ ಮಾಡುವಾಗ ಬೇರೆ ಯಾವುದು ಪಂಪನ್ನ ಕಳಿಸಿದ್ರು. ನಾನು ಆರ್ಡರ್ ಮಾಡಿರೋ ಪಂಪ್ ಬಂದಿರಲಿಲ್ಲ. ಸೊ ಅದಕ್ಕೋಸ್ಕರ ಅದನ್ನ ರಿಟರ್ನ್ ಕಳಿಸ್ದೆ. ಬಟ್ ರಿಟರ್ನ್ ಪ್ರೊಸೆಸಿಂಗ್ ಎಲ್ಲ ತುಂಬಾನೇ ಸ್ಲೋ ಇತ್ತು. ಅದಕ್ಕೋಸ್ಕರ ನನಗೆ ಇಮಿಡಿಯೇಟ್ ಆಗಿ ಒಂದು ಪಂಪ್ ಬೇಕಿತ್ತು. ಅದಕ್ಕೋಸ್ಕರ ನಾನು ಪುತ್ತೂರಿನ ಸಾಯ ಎಂಟರ್ಪ್ರೈಸಸ್ ಇಂದ ಹೊಸದಾಗಿರೋ ಒಂದು ಪೋರ್ಟೇಬಲ್ ಪವರ್ ಸ್ಪ್ರೇಯರ್ ಅನ್ನ ಪರ್ಚೇಸ್ ಮಾಡಿದೆ. ಇದೇ ತರದ್ದು ಅಲ್ಲಿ ಆನ್ಲೈನ್ ಅಲ್ಲೂ ಕೂಡ ಬುಕ್ ಮಾಡಿದೆ. ಬಟ್ ಅದು ರಿಟರ್ನ್ ಹೋಗಿ ತಿರ್ಗಾ ಬರೋದು ತುಂಬಾನೇ ಟೈಮ್ ಹಿಡಿಸ್ತಿತ್ತು. ಅದಕ್ಕೋಸ್ಕರ ಇಮಿಡಿಯೇಟ್ ಆಗಿ ಪುತ್ತೂರಿಂದ ಪರ್ಚೇಸ್ ಮಾಡ್ಕೊಂಡ್ ಬಂದೆ. ಇವಾಗ ಅದರ ಸಹಾಯದಿಂದ ಸ್ಪ್ರೇ ಮಾಡೋ ಕೆಲಸ ಆಗೋಯ್ತು. ಹಾಗೇನೆ ದೋಟಿಯನ್ನ ತಗೊಂಡು ಹೋಗೋದಿಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಈ ತರ ಬಾಳೆ ಅಥವಾ ಕೊಕ್ಕೋ ಗಿಡಗಳೆಲ್ಲ ಇರುವಾಗ ತುಂಬಾನೇ ನಾಜೂಕಾಗಿ ತಗೊಂಡು ಹೋಗ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಅಡ್ಡ ಇರೋ ಬಾಳೆ ಎಲೆಗಳನ್ನೆಲ್ಲ ಇವಾಗ ಕಟ್ ಮಾಡೋ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ಹಾಗೇನೆ ಕಳೆದ ವರ್ಷ ಕೊಳೆ ರೋಗ ಬಂದಿರೋ ಎರಡು ಕಾಳು ಮೆಣಸಿನ ಬಳ್ಳಿಗಳು ಯಾಕೋ ಚಿಗುರ್ಕೊಳ್ಳೋ ತರ ಕಾಣಿಸ್ತಾ ಇಲ್ಲ. ಇನ್ನು ಅರೌಂಡ್ ಒಂದು 15 ದಿನಗಳ ಕಾಲ ನೋಡ್ಬೇಕು ಅದು ಚಿಗುರ್ಕೊಳ್ಳುತ್ತೋ ಏನೋ ಅಂತ. ಇನ್ ಕೇಸ್ ಅದು ಚಿಗುರಿಲ್ಲ ಅಂದ್ರೆ ಕಂಪ್ಲೀಟ್ ಆಗಿ ಬಳ್ಳಿಯನ್ನ ಫುಲ್ ತೆಗೆದ್ಬಿಟ್ಟು ಹೊಸದಾಗಿ ಪಿಲಿಯನ್ನ ನಾಟಿ ಮಾಡಿ ಅದಕ್ಕೆ ಗ್ರಾಫ್ಟಿಂಗ್ ಮಾಡೋದು. ಅಷ್ಟೆಲ್ಲ ಆಗುವಷ್ಟರಲ್ಲಿ ತಿರ್ಗಾ ಮಳೆ ಬರೋದಕ್ಕೆ ಶುರುವಾಯಿತು. ಸದ್ಯಕ್ಕೆ ಕರಾವಳಿಯಲ್ಲಿ 2 ಗಂಟೆಗಳಿಗೆ ಒಮ್ಮೆ ಜೋರಾದ ಮಳೆ ಬರ್ತಾ ಇದೆ. ಈ ತರ ಆಗೋದ್ರಿಂದ ಕಾಳುಮೆಣಸಿನ ಬಳ್ಳಿಗೆ ಆಗ್ಲಿ ಅಡಿಕೆಗೆ ಆಗ್ಲಿ ಸ್ಪ್ರೇ ಮಾಡೋದು ತುಂಬಾನೇ ಕಷ್ಟ ಆಗ್ತಾ ಇದೆ. ಅದ್ರ ಜೊತೆ ತೆಂಗಿನಕಾಯಿಯನ್ನ ಸುಲಿಯೋದಕ್ಕೂ ಕೂಡ ಬಂದಿದ್ರು. ಹಳೆ ಬ್ಲಾಗ್ ಅಲ್ಲಿ ಮೆನ್ಷನ್ ಮಾಡಿದ್ದೆ, ತೆಂಗಿನಕಾಯಿ ಕೊಯ್ಲನ್ನ ಮಾಡಿಸ್ತಾ ಇರೋದು ಪಿಂಗಾರ ಸಂಸ್ಥೆಯ ಸಹಾಯದಿಂದ. ಹಾಗೇನೆ ನೋಡಿ, ಇಲ್ಲಿ ಕೊಯ್ದಿರೋ ಕಾಯಿಗಳನ್ನೆಲ್ಲ ಒಂದ್ ಕಡೆ ರಾಶಿ ಹಾಕಿ ಅದನ್ನ ಸುಲಿಯೋ ಕೆಲಸ ಕೂಡ ಆಗ್ತಾ ಇದೆ. ಇವಾಗಂತೂ ತೆಂಗಿನಕಾಯಿಗೆ ತುಂಬಾನೇ ಚೆನ್ನಾಗಿರೋ ರೇಟ್ ಇದೆ. ಇದುವರೆಗೂ ಇಂಥ ರೇಟ್ ತೆಂಗಿನಕಾಯಿ ಬೆಳೆಗೆ ಇದುವರೆಗೂ ಬಂದೇ ಇಲ್ಲ. ಸೊ 70+ ಇದೆ ಇವಾಗ ಕೆಜಿಗೆ ಸುಲಿದಿರೋ ಕಾಯಿಗೆ. ಹಂಗೆ ಇವಾಗ ಅದನ್ನ ಕೂಡ ವಿಲೇವಾರಿ ಮಾಡೋ ಕೆಲಸ ಇದೆ. ಅಂಗಳಕ್ಕೆ ತಗೊಂಡು ಹೋಗಿ ಅದನ್ನ ಮಾರ್ಕೆಟ್ಗೆಲ್ಲ ತಗೊಂಡು ಹೋಗೋ ಕೆಲಸನೂ ಇದೆ. ಸೊ ಅದ್ರ ಜೊತೆ ಇವಾಗ ಸ್ಪ್ರೇಯಿಂಗ್ ಕೆಲಸವನ್ನ ಕೂಡ ಕಂಟಿನ್ಯೂ ಮಾಡಲೇಬೇಕಾಗಿದೆ. ಏನಕ್ಕೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಒಂದು ತಿಂಗಳಾಯ್ತು ಇವಾಗ. ಈ ಕ್ಲಿಪ್ಪಿಂಗ್ ನಿನ್ನೆಯ ದಿನದ ಕೆಲಸದ್ದು. ಏನು ಅಂತ ಹೇಳಿದ್ರೆ, ನಿನ್ನೆ ಕಂಪ್ಲೀಟ್ ಆಗಿ ಮಳೆ ಬರ್ತಾ ಇತ್ತು ಬೆಳಗಿಂದ ಸಂಜೆ ತನಕನು. ಆ ಟೈಮಲ್ಲಿ ನಾನು ರೂಟಿಂಗ್ ಬಾಲ್ಗಳನ್ನ ಟಾಪ್ ಶೂಟ್ಗಳಿಗೆ ಕಟ್ಟೋ ಕೆಲಸವನ್ನ ಮಾಡ್ತಾ ಇದ್ದೆ, ಮಣ್ಣನ್ನ ತುಂಬಿ. ಸೊ ಇದು ಕಳೆದ ವರ್ಷದ ಬ್ಲಾಗ್ ಅನ್ನ ನೀವು ನೋಡಿದ್ರೆ ನೆನಪಿರ್ಬೋದು. ಇದು 4 ವರ್ಷದ ಅಡಿಕೆ ಮರಗಳಿಗೆ ಗ್ರಾಫ್ಟೆಡ್ ಗಿಡವನ್ನ ನಾವು ನಾಟಿ ಮಾಡಿದ್ವಿ. ಆ ಟೈಮಲ್ಲಿ ಮೆನ್ಷನ್ ಮಾಡಿದ್ದೆ, ನೆಕ್ಸ್ಟ್ ಇಯರ್ಗೆ ಟಾಪ್ ಶೂಟ್ ಅನ್ನ ಕಲೆಕ್ಟ್ ಮಾಡೋ ಒಂದು ಉದ್ದೇಶದಿಂದ ಇಷ್ಟು ಚಿಕ್ಕದಾಗಿರೋ ಅಡಿಕೆ ಗಿಡಕ್ಕೂ ಕೂಡ ನಾವು ಇವಾಗ ಕಾಳು ಮೆಣಸಿನ ಬಳ್ಳಿಗಳನ್ನ ನಾಟಿ ಮಾಡ್ತಾ ಇದೀವಿ ಅಂತ. ಅದೇ ಉದ್ದೇಶದಿಂದ ಮಾಡಿರೋದಲ್ವಾ. ಇವಾಗ ನೋಡಿ, ಅದನ್ನ ನಾವು ಯೂಸ್ ಮಾಡ್ಕೊಂತಾ ಇದೀವಿ. ಇಲ್ಲಿ ಟಾಪ್ ಶೂಟ್ಗಳಿಗೆ ರೂಟಿಂಗ್ ಬಾಲ್ಸ್ ಗಳನ್ನ ಕಟ್ತಾ ಇದ್ದೀನಿ. ಅರೌಂಡ್ ಒಂದು 35ರಿಂದ 40 ರೂಟಿಂಗ್ ಬಾಲ್ಸ್ ಗಳನ್ನ ಈ ತರ ಕಟ್ತಾ ಹೋಗ್ತಾ ಇದ್ದೀನಿ. ಕಾಳು ಮೆಣಸಿನ ಬಳ್ಳಿಗಳು ತುಂಬಾನೇ ಎತ್ತರ ಹೋದ್ಮೇಲೆ ಅದನ್ನ ಟಾಪ್ ಶೂಟ್ ಕಲೆಕ್ಟ್ ಮಾಡೋದು ಅಥವಾ ಟಾಪ್ ಶೂಟ್ಗಳಿಗೆ ರೂಟಿಂಗ್ ಬಾಲ್ಸ್ ಗಳನ್ನ ಕಟ್ಟೋದು ತುಂಬಾನೇ ಕಷ್ಟವಾದ ಕೆಲಸನೇ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ಚಿಕ್ಕದಾಗಿರೋ ಅಡಿಕೆ ಗಿಡಗಳು ಏನಾದ್ರೂ ಇದ್ರೆ ಅಥವಾ ಕಂಬಗಳಲ್ಲಿ ನೀವು ಕಾಳು ಮೆಣಸಿನ ಕೃಷಿಯನ್ನ ಮಾಡ್ತಾ ಇದ್ದೀರಾ ಅಂತಾದ್ರೆ ಅವಾಗ ರೂಟಿಂಗ್ ಬಾಲ್ಸ್ಗಳ ಸಹಾಯದಿಂದ ಟಾಪ್ ಶೂಟ್ಗಳನ್ನ ಕಲೆಕ್ಟ್ ಮಾಡೋದು ತುಂಬಾನೇ ಈಸಿ ಆಗುತ್ತೆ. ಮಧ್ಯ ನಂತರ ಇವಾಗ ತಿರ್ಗಾ ಕಾಳು ಮೆಣಸಿನ ಬಳ್ಳಿಗಳಿಗೆ ಬೋರ್ಡೋ ಸ್ಪ್ರೇ ಮಾಡೋದಕ್ಕಂತ ಹೊರಟಿದ್ದೀನಿ. ಕರಾವಳಿಯಲ್ಲಿ ಸದ್ಯದ ಸಿಚುವೇಶನ್ ನೋಡಿದ್ರೆ ಪೂರ್ತಿ ದಿನಗಳ ಕಾಲ ಬಿಸಿಲು ಬರುತ್ತೆ. ಬಿಸಿಲು ಬಂದಾಗ ಸ್ಪ್ರೇ ಮಾಡೋಣ ಅಂತ ಒಂದು ಮನಸ್ಥಿತಿಯಲ್ಲಿ ಇದ್ರೆ ಖಂಡಿತವಾಗ್ಲೂ ಆ ಥರ ಇರೋದಕ್ಕೆ ಆಗಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಪ್ರತಿದಿನ ಕೂಡ ಅಷ್ಟೇ ವೆದರ್ ಚೇಂಜ್ ಆಗ್ತಾ ಇದೆ, ಹಾಗೇನೆ ಮಳೆ ಕೂಡ ಜೋರಾಗಿ ಬರ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಅಟ್ಲೀಸ್ಟ್ ಒಂದು ಸ್ವಲ್ಪ ಸ್ವಲ್ಪ ಗ್ಯಾಪ್ ಆದ್ರೂ ಇತ್ತು. ಸೊ ಅದಕ್ಕೋಸ್ಕರ ಅಂತ ಟೈಮಲ್ಲಾದ್ರೂ ಕಾಳು ಮೆಣಸಿನ ಬಳ್ಳಿಗಳಿಗೆ ಸ್ಪ್ರೇ ಕೊಡೋಣ ಅಂತ. ಕಂಪ್ಲೀಟ್ ಆಗಿ ಡ್ರೈ ಆಗಿಲ್ಲ ಅಂದ್ರೂ ಅಟ್ಲೀಸ್ಟ್ 1 ಗಂಟೆಗಳ ಕಾಲ ಆದ್ರೂ ಸಿಕ್ಕಿದ್ರು ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಸ್ಪ್ರೇ ಮಾಡ್ತಾ ಇದ್ದೀನಿ. ಹಾಗೇನೆ ನೋಡಿ, ಆಸ್ ಯೂಶುವಲ್ ಸ್ಪ್ರೇ ಮಾಡಿ ಒಂದು 15 ಮಿನಿಟ್ಸ್ ಆಗಿತ್ತು. ಅಂದ್ರೆ ದೂರದಲ್ಲಿ ಮೋಡ ಕಾಣಿಸುವಾಗಲೇ ನಾನು ಸ್ಟಾಪ್ ಮಾಡಿದೆ. ಅರೌಂಡ್ ಒಂದು ಸ್ಪ್ರೇಯಿಂಗ್ ಸ್ಟಾಪ್ ಮಾಡಿ 15 ನಿಮಿಷದಲ್ಲಿ ಜೋರಾಗಿ ಮಳೆ ಬರೋದಕ್ಕೆ ಶುರುವಾಯಿತು ತಿರ್ಗಾ.
ಸ್ನೇಹಿತರೆ, ನನ್ನ ಜೊತೆ ಇವಾಗ ಒಂದು ಟಾಪ್ ಶೂಟ್ ಇದೆ ನೋಡಿ.
Topshoot ನೋಡೋದಕ್ಕೆ ಈ ಥರ ಇರುತ್ತೆ. ಕೌಲ್ಗಳು ನೋಡಿ, 1 2 3 ಎಲ್ಲ ನೋಡ್ಗಳಲ್ಲೂ ಹೊಸದಾಗಿ ಬರ್ತಾ ಇರೋ ಕೌಲ್ಗಳಿರುತ್ತೆ. ಸೊ ಇದನ್ನು ನಾವು Topshoot ಅಂತ ಹೇಳ್ತೀವಿ. ಇದರಲ್ಲಿ ಇಮಿಡಿಯೇಟ್ ಆಗಿ ಇಳುವರಿ ಬರೋದಕ್ಕೆ ಶುರುವಾಗುತ್ತೆ. ನಾವು ನಾರ್ಮಲ್ ಆಗಿ ಬಳ್ಳಿಗಳನ್ನು ನಾಟಿ ಮಾಡಿದ್ರೆ ಇಳುವರಿ ಬರೋದಕ್ಕೆ ಸ್ವಲ್ಪ ಟೈಮ್ ತಗುತ್ತಲ್ವಾ, ಅದಕ್ಕೋಸ್ಕರ ಇಂಥ ಕಡ್ಡಿಗಳನ್ನು ಗ್ರಾಫ್ಟ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಅಥವಾ ಬೇಗನೆ ನಾವು ಇಳುವರಿಯನ್ನು ಪಡ್ಕೊಬೋದು. ಬಟ್ ಸಕ್ಸಸ್ ರೇಟ್ ಸ್ವಲ್ಪ ಕಡಿಮೆ ಇರುತ್ತೆ ನಾರ್ಮಲ್ ಗ್ರಾಫ್ಟಿಂಗ್ ಅಥವಾ ನಾರ್ಮಲ್ ಕಾಳು ಮೆಣಸಿನ ಬಳ್ಳಿಗಳಿಗೆ ಕಂಪೇರ್ ಮಾಡಿದ್ರೆ. ಒಂದು ಗಂಟೆ ಇರೋದನ್ನು ಮಾತ್ರ ಇವಾಗ ಹಿಪ್ಪಲಿಗೆ ಗ್ರಾಫ್ಟ್ ಮಾಡ್ತಾ ಇರೋದು. ಅದಕ್ಕೋಸ್ಕರ ನೋಡಿ, ಈ ಥರ ಇರೋ ಒಂದು Topshoot ತಗೊಂಡು ನೋಡಿ, ಇದು ಈ ಬಡ್ಡಲ್ಲಿ ಚಿಗುರ್ಕೊಳ್ಳುತ್ತೆ ಗ್ರಾಫ್ಟಿಂಗ್ ಸಕ್ಸಸ್ ಆದಮೇಲೆ. ಆಮೇಲೆ ಅದರಲ್ಲಿ ಬರ್ತಾ ಇರೋ ಎಲ್ಲ ಕೌಲುಗಳಲ್ಲೂ ಅಷ್ಟೇ ಇಳುವರಿ ಬರೋದಕ್ಕೆ ಶುರುವಾಗುತ್ತೆ ಸಕ್ಸಸ್ ಆದಮೇಲೆ. ಅದಕ್ಕೋಸ್ಕರ ಈ ಪಾರ್ಟನ್ನು ಮಾತ್ರ ನಾನು ತಗೊತಾ ಇದ್ದೀನಿ ಇವಾಗ. ಹಾಗೆಯೇ ಇದರಲ್ಲಿ ಆಲ್ರೆಡಿ ಒಂದು ಕಾಳು ಮೆಣಸಿನ ಬಳ್ಳಿ ಇದೆ ನೋಡಿ, ಇದು ನಾರ್ಮಲ್ ರನ್ನರ್ ಬಳ್ಳಿ. ಹಾಗೆಯೇ ಇದರ ಬುಡದಲ್ಲೇನೆ ನಾಟಿ ಮಾಡಿರೋ ಹಿಪ್ಪಲಿ ಗಿಡ ಇದೆ. ಸೊ ಅದಕ್ಕೋಸ್ಕರ ಅದಕ್ಕೇನೆ ನಾವು ಇವಾಗ ಗ್ರಾಫ್ಟ್ ಮಾಡೋದಕ್ಕಂತ ಹೊರಟಿರೋದು. ವಿ ಗ್ರಾಫ್ಟಿಂಗೇ ಮಾಡ್ತಾ ಇರೋದು. ನೋಡಿ, ಈ ಥರ ತಗೊಂಡಿದ್ದೀನಿ. ಆಮೇಲೆ ಈ ಥರ ಪ್ಲಾಸ್ಟಿಕ್ಕನ್ನು ಅದಕ್ಕೆ ರ್ಯಾಪ್ ಮಾಡಬೇಕು. ಅಂದರೆ ನಾವು ಗ್ರಾಫ್ಟ್ ಮಾಡೋದಕ್ಕೆ ಅಂತ ವಿ ಶೇಪಲ್ಲಿ ತೆಗೆದಿರ್ತೀವಲ್ವ, ಕಟ್ ಮಾಡಿರ್ತೀವಲ್ವ ಹಿಪ್ಪಲಿನ, ಸೊ ಆ ಪ್ಲೇಸನ್ನು ನಾವು ಪ್ಲಾಸ್ಟಿಕ್ಕಿಂದ ರ್ಯಾಪ್ ಮಾಡಬೇಕಾಗುತ್ತೆ. ಈ ಥರ ಅಡಿಕೆ ಮರದ ಬುಡಕ್ಕೇನೆ ನಾಟಿ ಮಾಡಿರೋ ಹಿಪ್ಪಲಿಗೆ Topshoot ಗ್ರಾಫ್ಟ್ ಮಾಡ್ತಾ ಇರೋದು ಇದೇ ಮೊದಲ ಬಾರಿ ನಾನು. ಅಂದರೆ ನಾರ್ಮಲ್ ಆಗಿ ಗಿಡಗಳಿಗೆ ಅಥವಾ ಪ್ಲಾಸ್ಟಿಕ್ ತುಂಬಿರೋ ಕವರ್ಗಳಲ್ಲಿ ನಾನು ಗ್ರಾಫ್ಟಿಂಗ್ ಮಾಡಿದೆ, ಬಟ್ ಅದರಲ್ಲೂ ಅಷ್ಟೇ ಸಕ್ಸಸ್ ರೇಟ್ ಜಾಸ್ತಿ ಆಗಿಲ್ಲ. ಬಟ್ ಬುಡದಲ್ಲಿ ಬದುಕಿರೋ ಹಿಪ್ಪಲಿ ಆದರೆ ಜಾಸ್ತಿಯಾಗಿ ಸಕ್ಸಸ್ ರೇಟ್ ಇರ್ಬೋದು ಅಂತ ಅನ್ಕೊತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಬೇರುಗಳು ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿರುತ್ತಲ್ವಾ ಬುಡದಲ್ಲಿ, ಅದಕ್ಕೋಸ್ಕರ. ನೋಡಿ, ಈ ಥರ ಗ್ರಾಫ್ಟಿಂಗ್ ಮಾಡಾದ್ಮೇಲೆ ಈ ಥರ ಒಂದು ಕ್ಯಾಪ್ ಹಾಕಿದ್ರೆ ಮುಗೀತು. ಅರೌಂಡ್ ಒಂದು 10ರಿಂದ 12 ದಿನಗಳ ನಂತರ ಒಂದು ಬಾರಿ ಚೆಕ್ ಮಾಡ್ಕೊಬೇಕು. ಇದರಲ್ಲಿ ಚಿಗುರಿರೋದು ಕಾಣಿಸಿದ್ರೆ ಆಮೇಲೆ ಕ್ಯಾಪನ್ನು ತೆಗಿಬೋದು. ಹಾಗೆಯೇ ಸಿಂಗಲ್ ನೋಡ್ ಗ್ರಾಫ್ಟಿಂಗ್ ಮಾಡೋದಾದರೆ ಇವಾಗ ನೋಡಿ, ತಿರ್ಗಾ ನನಗೆ ಇವಾಗ ಇಲ್ಲಿ ಇನ್ನೊಂದು ನೋಡ್ ಸಿಗುತ್ತೆ, ಅದೇ ಥರ ಮತ್ತೊಂದು ನೋಡ್ ಸಿಗುತ್ತೆ. ನೋಡಿ, ಇಷ್ಟಿಷ್ಟು ಗ್ರಾಫ್ಟ್ ಮಾಡ್ಕೊಂಡು ಹೋದ್ರೆ ಆಯಿತು. ಅದು ಚಿಗುರ್ಕೊಂಡಾಗ ಆಮೇಲೆ ಹಬ್ಬೋದಕ್ಕೆ ಶುರುವಾಗುತ್ತೆ. ಸೊ ಇದರ ಅಪ್ಡೇಟ್ಸನ್ನು ಖಂಡಿತವಾಗ್ಲೂ ಅಪ್ಕಮಿಂಗ್ ಬ್ಲಾಗ್ಸಲ್ಲಿ ನಾನು ಡೀಟೇಲ್ ಆಗಿ ಮೆನ್ಷನ್ ಮಾಡ್ತೀನಿ.
ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ಬ್ಲಾಗ್ ಅನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.